Welcome back to the new video. ಈ ವಿಡಿಯೋದಲ್ಲಿ ಹೋದ ವಾರ ಒಂದು ವಿಡಿಯೋ ಮಾಡಿದ್ರಿ, ನಮಗಂತೂ ಫುಲ್ ಖುಷಿ ಆಗೋಯ್ತು ಇವತ್ತಿನ ಎಪಿಸೋಡ್ ನೋಡಿ. ವಾರದ ಕತೆ ಕಿಚ್ಚನ ಜೊತೆ ಹೇಳ್ತಾರಲ್ಲ, ಪ್ರತಿಯೊಂದಕ್ಕೂ Fullstop ಇಡ್ಬೇಕು, ಪ್ರತಿಯೊಂದಕ್ಕೂ ಡೆಡ್ ಲೈನ್ ಬರುತ್ತೆ, ಪ್ರತಿಯೊಂದಕ್ಕೂ ಏನಂತಾರೆ ಫೈನಲ್ ಡೆಸ್ಟಿನೇಷನ್ ಅಂತ ಬಂದೇ ಬರುತ್ತೆ ಅಂತ. ಈ ಕಕ್ಕ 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 ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದ ಈಶಾನಿ ಕಾಗೆ ಕಾಗೆ ಅಂದ್ಬಿಟ್ಟು ಈಶಾನಿ ಕಾಗೆಗೆ ಇವತ್ತು ಬಿದ್ದಿದೆ ಏಟು. ಯಾರಿಂದ ಬಿದ್ದಿದೆ? ನಮ್ಮ ಕಿಚ್ಚ ಸುದೀಪ್ ಸರ್ ಇಂದ. ಸೊ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಇವತ್ತಿನ ಎಪಿಸೋಡು. ಅದಕ್ಕೆ ಹೇಳೋದು, ಈ ಕಾಲ ಕಲಿಯುಗ ಕಾಲ ಅಂತ. ನೀವೇನೇ ಮಾಡಿದ್ರು ನಿಮಗೆ ವಾಪಸ್ ಕರ್ಮ ತುಂಬಾ ಅಂದ್ರೆ ತುಂಬಾ ಬೇಗ ಬಂದು ಬೀಳುತ್ತೆ ಅನ್ನೋದು ಒಂದ್ ದೊಡ್ಡ ಎಕ್ಸಾಂಪಲ್ ಇದು. ಇವ್ರು ಈಶಾನಿ ಅವ್ರು ಬಂದು ಹೇಳಿರ್ತಾರಲ್ವಾ, ಕಾಗೆ ಕಕ್ಕ ಮಾಡ್ಕೊಂಡ್ ಮನೆ ಎಲ್ಲ ಮನೆಯವ್ರಿಗೆಲ್ಲ ಬಳಿತಿದೆ, ಕಾಗೆ ಕಾ ಕಾ ಅಂತಿದೆ ಅಂತ. ಅದು ಎಂತ ದೊಡ್ಡ ಸ್ಟೇಟ್ಮೆಂಟ್ ಮಾಡ್ತಾರೆ ಅಂದ್ರೆ, ಇದು ಲೈವ್ ಟೆಲಿವಿಷನ್ ಶೋ ಅಲ್ಲಿ ಎಲ್ಲಾರ ಮುಂದೆ ಹೇಳ್ತಾರೆ. ಬಟ್ ಪ್ರತಾಪ್ ಅವ್ರು ಒಂದು ಮಾತು ಮಾತಾಡಲ್ಲ. ಸೊ ಇವತ್ತು ಆ ಟಾಪಿಕ್ ನ ಕಿಚ್ಚ ಸುದೀಪ್ ಸರ್ ರೈಸ್ ಮಾಡ್ತಾರೋ ಇಲ್ವೋ ಈ ವೀಕೆಂಡ್ ಅಲ್ಲಿ, ಮತ್ತೆ ಅದೇನಾದ್ರೂ ಮುಚ್ಚೋಗುತ್ತೋ, ಅದಕ್ಕೇನಾದ್ರೂ ಅಟ್ಲೀಸ್ಟ್ ಆ ಟಾಪಿಕ್ ರೈಸ್ ಮಾಡ್ಲೇಬೇಕು ಅಂತ ನಾವು ಇವತ್ತು ಮಧ್ಯಾಹ್ನನೂ ಒಂದು ವಿಡಿಯೋ ಮಾಡಿದ್ರಿ. ಸೊ ಹೆಂಗೋ ದೇವ್ರ ದಯದಿಂದ ಆ ವಿಡಿಯೋ ಆ ಟಾಪಿಕ್ ಟಚ್ ಆಯ್ತು. ಪ್ಲಸ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸುದೀಪ್ ಸರ್. ಅವಳಿಗೆ ತುಂಬಾ ತ- ದೊಡ್ಡ ಪಾಠ ಕಳ್ಸಿದ್ದಾರೆ. ಯಾವ ತರ ಪಾಠ ಕಳ್ಸಿದ್ದಾರೆ ಅಂದ್ರೆ, ಟವಲ್ ಅಲ್ಲಿ ಚಪ್ಪಲಿ ಸುತ್ತಬಿಟ್ಟು ಹೊಡಿತಾರಲ್ಲ, ಆ ತರ ಹೊಡೆದಿದ್ದಾರೆ. ಹೊಡೆದಂಗೂ ಇರಬಾರ್ದು, ಅದ್ರೊಳಗಡೆ ಅದು ಟವಲ್ ಟವಲ್ ತರಾನು ಇರಬಾರ್ದು, ಟವಲ್ ಒಳಗಡೆ ಚಪ್ಪಲಿ ಇರೋದು ಬೇರೆಯವ್ರಿಗೆ ಗೊತ್ತಾಗ್ಬಾರ್ದು. ಆ ರೀತಿಯಲ್ಲಿ ಚೆನ್ನಾಗಿ ಮಾಡಿ ಪಾಠ ಕಳ್ಸಿದ್ದಾರೆ ಸುದೀಪ್ ಸರ್ ಇವತ್ತು. ಬಟ್ ಇಲ್ಲಿ ಸುದೀಪ್ ಸರ್ ಬಂದು ಹೇಳ್ತಾರೆ, ಏನು ಯಾಕೆ ಪ್ರತಾಪ್ ಇದು ಟಾಪಿಕ್ ಬಂದಾಗ ಪ್ರತಾಪ್ ಅವರು ಕೇಳ್ತಾರೆ, ಯಾಕೆ ಪ್ರತಾಪ್ ನೀನ್ ಏನು ಮಾತಾಡ್ಲಿಲ್ಲ, ಯಾಕೆ ಪ್ರತಾಪ್ ನೀನ್ ಮಾಡ್ಲಿಲ್ಲ, ಮಾತಾಡ್ಬೇಕಾಗಿತ್ತು ಅಂತ. ಬಟ್ ಪ್ರತಾಪ್ ಅವ್ರು ಆ ಟೈಮಲ್ಲಿ ಆಕ್ಚುಲಿ ಮಾತಾಡ್ಬೋದಾಗಿತ್ತು. ಬಟ್ ಅವ್ರ ಗೆಸ್ಟ್ ಬಂದಿದ್ದಾರೆ, ಇನ್ನೇನ್ ಇನ್ನೊಂದ್ ಅರ್ಧ ಗಂಟೆ ಒಂದ್ ಅವರ್ ಇದ್ದು ಹೋಗ್ಬಿಡ್ತಾರೆ ಅಂತ ಮಾತಾಡಲ್ಲ. ಸೊ ಮಾತಾಡಿ ಅಲ್ಲಿ ಕ್ವಶನ್ ಮಾಡ್ಬೇಕಾಗಿತ್ತು ಅನ್ಸುತ್ತೆ, ಬಟ್ ಮಾಡ್ಲಿಲ್ಲ. ಸೊ ಸುದೀಪ್ ಸರ್ ಚೆನ್ನಾಗಿ ಬೆಂಡೆತ್ತಿದ್ದಾರೆ ಈಶಾನಿ ಅವ್ರಿಗೆ, this is not right ಅಂತ. ಅದು ಇಷ್ಟು ಎಂಟತ್ತು ಕೋಟಿ ಜನ, ಅದು ಮಾಮೂಲಿ ಎಪಿಸೋಡ್ಸ್ ಒಂದ್ ಐದ್ ಕೋಟಿ ಜನ ನೋಡಿದ್ರೆ, ವೀಕೆಂಡ್ ಬಂತಂದ್ರೆ ಪ್ರತಿಯೊಬ್ರು ಮನೇಲಿ ನೋಡೋ ಎಪಿಸೋಡೆ ವಾರದ ಕತೆ ಕಿಚ್ಚನ ಜೊತೆ. ಅಲ್ಲಿ ಒಳ್ಳೆ ಅಂದ್ರೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಸುದೀಪ್ ಸರ್ ಈ ಸ್ಟೇಟ್ಮೆಂಟ್ಗೋಸ್ಕರ. ಲಾಸ್ಟ್ ಅಲ್ಲಿ ಸುದೀಪ್ ಸರ್ ಹೇಳ್ತಾರೆ, ಜೈ ಕಕ್ಕ, ಯಾರು ನೋಡದೇ ಇರೋ ನಿಮ್ ಕಕ್ಕನ ಅವ್ರು ನೋಡಿದಾರೆ ಅಂದ್ರೆ ಖುಷಿ ಪಡ್ರಿ ನಿಮ್ ಆ, ನೀವು ಅಂತ ಪ್ರತಾಪಗೆ ಹೇಳ್ತಾರೆ. ನಕ್ಕು ನಕ್ಕು ಸಾಕಾಗಿ ಹೋಗ್ಬಿಡುತ್ತೆ ಅದ್ರಲ್ಲಿ. ಸೊ ಹೇಳ್ತಾರಲ್ಲ, ಈಶಾನಿ ಅವರು ಸುಮ್ನೆ ಬರೋದಲ್ಲ. ಆಕ್ಚುಲಿ ಅದು ಇನ್ನೊಂದು ಮಾತು ಯೂಸ್ ಮಾಡ್ತಾರೆ, ಸಿಂಪತಿ ಕಾರ್ಡ್ ಅಂತ. ಯಾವ ಕಡೆಯಿಂದ ಪ್ರತಾಪ್ ಅವ್ರು ಸಿಂಪತಿ ಕಾರ್ಡ್ ಆಡ್ಕೊಂಡ್ ಬಂದಿದ್ದಾರೆ ಅಂತಾನೂ ಗೊತ್ತಿಲ್ಲ ಈಶಾನಿ ಅವರೇ. ಪ್ರತಾಪ್ ಅವ್ರು ಅಕಸ್ಮಾತ್ ಸಿಂಪತಿ ಕಾರ್ಡ್ ಆಡ್ಕೊಂಡ್ ಬಂದ್ರೆ ಇಲ್ಲಿವರೆಗೂ ಬರ್ತಾ ಇರ್ಲಿಲ್ಲ. ನೀವು ಹೋಗೋದು ಹೋಗೋ ವಾರ ಏನೇನ್ ಆಟಗಳಾಡಿದ್ದೀರಿ ಅಂತ ನಾವೆಲ್ಲ ನೋಡಿದಿರಿ. ನೀವು ಪಕ್ಕಾ ಗೊತ್ತಿತ್ತು ನೀವು ನಾಮಿನೇಟ್ ಆಗ್ತೀರಾ ಅಂತ. ಅದ್ರಲ್ಲಿ ನಿಮ್ಮನ್ನ ಉಸ್ತುವಾರಿಗೆ ಹಾಕಿದ್ರೆ ನೀವು ಎಷ್ಟು ಮೋಸ ಮಾಡಿದಿರಿ ಮೈಕಲ್ ಅವ್ರ ಜೊತೆ ಸೇರ್ಕೊಂಡು. ಆ ವಾರ ಉಸ್ತುವಾರಿಯಲ್ಲಿ ನಿಂತು ಎಲ್ಲಾರು ಕಣ್ಣು ಮುಚ್ಕೊಂಡ್ ನೋಡಿದ್ದಾರೆ. ಆ ವಾರ ಆ ಡಿಸ್ಕಷನ್ ಆಗುತ್ತೆ ಸುದೀಪ್ ಸರ್ ಹತ್ರ. ಸೊ ನೀವು ಮಾಡ್ತಾ ಇರೋದು ಸಿಂಪತಿ ಕಾರ್ಡ್ ಅಂತ ಹತ್ಕೊಂಡ್ ಹತ್ಕೊಂಡ್ ಐವತ್ ದಿವಸ ಬಂದಿದ್ದೀರಾ. ಅದ್ರಲ್ಲಿ ಪ್ರತಾಪ್ ಎಲ್ರಿ ಬಂದಿದ್ದಾನೆ ಐವತ್ತು ದಿವಸ?
ಅವನ್ ಇವತ್ತು ನೂರ್ ದಿವಸ ದಾಟಿದಾನೆ. ಅದು ಅವನ ಓನ್ ವ್ಯಕ್ತಿತ್ವ, ಅವನ ಓನ್ ಪರ್ಸನಾಲಿಟಿಯಿಂದ ದಾಟಿದಾನೆ ಹೊರತು ಅವ್ನ್ ಯಾವ ಸಿಂಪತಿ ಕಾರ್ಡು ಪ್ಲೇ ಮಾಡ್ತಾ ಇಲ್ಲ. ನೀವು ಬರ್ತೀರಾ ಒಳಗಡೆ, ನಿಮ್ಮಂತವ್ರು ಎಲ್ಲಾರು ಮನೆ ಒಳಗಡೆ ಇದ್ದವ್ರು ಅವನ ಮೇಲೆ ಒಂದೊಂದು ಸ್ಟೇಟ್ಮೆಂಟ್ ಮಾಡ್ತೀರಾ. ಸೊ ಆ ಸ್ಟೇಟ್ಮೆಂಟ್ ಮಾಡಿದಾಗ ಅವನು ತಾಳ್ಮೆಯಿಂದ ಯೋಚನೆ ಮಾಡಿ ಏನ್ ಉತ್ತರ ಕೊಡ್ಬೇಕೋ ಕೊಡ್ತಾನೆ, ಇಲ್ಲ ಅಂದ್ರೆ ಕೊಡಲ್ಲ. ವೀಕೆಂಡ್ ಕಾಯ್ತಾನೆ, ಸುದೀಪ್ ಸರ್ ಬಂದು ಅದನ್ನ ಸಾಲ್ವ್ ಮಾಡ್ತಾರೆ. ಸೊ ಅದು ಸಿಂಪತಿ ಕಾರ್ಡ್ ಎಲ್ಲ ಆಯ್ತು. ಅದು ನಮಗ್ ಬರ್ತಿರೋ ಸಿಂಪತಿ, ಅದು ನಿಮ್ ಮೇಲೆ ಬರ್ತಿರೋ ಸಿಂಪತಿ. ವೀಕೆಂಡ್ ಅಲ್ಲಿ ನಿಮಗೇನ್ ಬೈಸ್ಕೊಂಡ್ ನೀವೇನ್ ಬೈಸ್ಕೊಂತೀರೋ ಸುದೀಪ್ ಸರ್ ಹತ್ರ ಪ್ರತಾಪ್ ಬಗ್ಗೆ ಕಮೆಂಟ್ ಮಾಡಿ ಅಂತ. ಅವನು ಸಿಂಪತಿ ಬರ್ತಿಲ್ಲ, ಅವನ್ ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇಲ್ಲ, ನೀವೇ ಅವನು ಸಿಂಪತಿ ಕಾರ್ಡ್ ಪ್ಲೇ ಮಾಡಿಸ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಸೊ ಅದ್ರಲ್ಲಿ ಅವ್ನ್ ಏನ್ ತಪ್ಪಿದೆ ಪಾಪ, ಅವ್ನ್ ಆಕ್ಚುಲಿ ತಾಳ್ಮೆಯಿಂದ ಈ- ಇದು ಏನ್ ಬೇಕೋ ಅದನ್ನ ಮಾತಾಡಿದಾನೆ. ಅಕಸ್ಮಾತ್ ಪ್ರತಾಪ್ ಜಾಗದಲ್ಲಿ ವಿನಯ್ ಅವತ್ತಿದ್ದಿದ್ರು ಅಂದ್ರೆ ನಿಜವಾಗ್ಲೂ ನಿಮ್ ಕತೆನೇ ಬೇರೆ ಆಗ್ತಿತ್ತು ಬಿಡಿ. ನಿಮ್ ಕತೆನು ಬಿಗ್ ಬಾಸ್ ಒಳ ಆಚೆ ಇರೋ ಸೊ ಏನಂತಾರೆ ಬಾಡಿ ಗಾರ್ಡ್ಸ್ ಬಂದು ನಿಮ್ಮ ಇದನ್ನ ಇಬ್ಬರನ್ನ ಎತ್ತಾಕೊಂಡು ಆಚೆ ಹೋಗ್ತಾ ಇದ್ರು, ವಿನಯ್ನ ಮತ್ತೆ ಈಶಾನಿನ. ಆ ತರ ಆಗ್ತಾ ಇತ್ತು. ಪ್ಲಸ್ ನೀವ್ ಇನ್ನ ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ ಈಶಾನಿ ಅವರೇ. ಪ್ರತಾಪ್ ಅವ್ರ ಏನು ಅಂತ ಗೊತ್ತಾಗಿದೆ ನಿಮ್ಗೆ. ನಿಮ್ ಇನ್ಸ್ಟಾಗ್ರಾಮ್ ಅಲ್ಲಂತೂ ತುಂಬಾ ಅಂದ್ರೆ ತುಂಬಾ ಹರಿದಾಡ್ತಿದೆ. ಬೇಕಾದ್ರೆ ನಾನು ಓಪನ್ ಮಾಡಿ ತೋರಿಸ್ತೀನಿ ಲೈವ್ ಅಲ್ಲಿ ಎಷ್ಟು ಹೋಗಿದೆ ಇನ್ಸ್ಟಾಗ್ರಾಮ್ ಅಂತ ಇವ್ರದ್ದು. ನಾನು ವಿಡಿಯೋ ಮಾಡಿದ್ದೆ ಇದ್ರ ಬಗ್ಗೆ. ಇದ್ರ ಬಗ್ಗೆ ವಿಡಿಯೋ ಮಾಡಿದಾಗ ಈಶಾನಿ ಅವ್ರದ್ದು ಅರವತ್ತೈದು ಸಾವಿರ ಕಮೆಂಟ್ ಹೋಗಿತ್ತು ಈಶಾನಿ ಅವರ ಪೋಸ್ಟ್ ಮೇಲೆ. ಇವಾಗ ಎಷ್ಟು ಹೋಗಿದೆ ಅಂದ್ರೆ ಆ, ಎಷ್ಟು ಇಲ್ಲಿ ನೋಡಿ, ಒಂದು ಲಕ್ಷದ ನಾಲ್ಕು ಸಾವಿರದ ಇನ್ನೂರ ಐವತ್ತೆಂಟು ಕಮೆಂಟ್ ಹೋಗಿದೆ ನಿಮ್ದಕ್ಕೆ. ಏ- ಏನಕ್ಕೆ ಹೋಗುತ್ತೆ ಹೇಳಿ? ಒಂದು ಲಕ್ಷ ಜನ ದಡ್ರಲ್ಲ. ಕಾಗೆ ಓಡಾಡ್ತಾ ಇದೆ, ಕಾಗೆ ಕಕ್ಕ ಮಾಡ್ತಾ ಇದೆ ಅಂದ್ರೆ ಅದು ನೋಡ್ಕೊಂಡು ಸುಮ್ ಸುಮ್ನೆ ಕಾ ಏನು ಪ್ರತಾಪ್ ಅವ್ರಿಗೆ ಓಟ್ ಹಾಕಕ್ಕೆ ಜನರು ದಡ್ರಲ್ಲ ಈಶಾನಿ ಅವರೇ. ಜನರು ಹಾಕ್ತಿದಾರೆ, ಅವ್ರು ಟೈಮ್ ತಗೊಂಡ್ ಮಾಡ್ತಿದಾರೆ ಅಂದ್ರೆ ಅದೇನೋ ಒಂದು ಪರ್ಪಸ್ ಇರುತ್ತೆ, ಅದೇನೋ ಒಂದು ಕಾರಣಕ್ಕಿರುತ್ತೆ. ನಿಮ್ ತರ ಸಿಂಪತಿ ಕಾರ್ಡ್ ಆಕ್ಚುಲಿ ಅವನಲ್ಲ, ನೀವು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ತಾ ಇದ್ದಿದ್ದು. ನೀವೇನ್ ಕಾಂಟ್ರಿಬ್ಯೂಟ್ ಮಾಡಿದೀರಾ ಮನೆಗೆ? ಆಕ್ಚುಲಿ ನಿಮ್ಗೆ ವಾಪಸ್ ಬಿಗ್ ಬಾಸ್ ಮನೆ ಒಳಗಡೆ ಬರಕ್ಕೂ ಅರ್ಹತೆ ಇರ್ಲಿಲ್ಲ. ಅದ್ ಹೇಗ್ ಬಿಗ್ ಬಾಸ್ ಅವ್ರು ನಿಮ್ಮನ್ ಕಳ್ಸಿದ್ರು ಅಂತ ಗೊತ್ತಿಲ್ಲ. ನಿಮ್ ನಿಮ್ಮನ್ ಕಳ್ಸೋ ಬದಲು ಅವರು ಏನು ಸ್ನೇಕ್ ಶಾಮು ಅಥವಾ ಮೊನ್ನೆ ಎಲಿಮಿನೇಟ್ ಆಗಿರೋ ಅವಿನಾಶ್ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅವ್ರನ್ನ ಕಳಿಸ್ಬೋದಾಗಿತ್ತು. ನಿಮ್ಮನ್ನ ಅದ್ ಏನಕ್ಕೆ ಸೆಲೆಕ್ಟ್ ಮಾಡಿದ್ರು ಅಂತಾನು ಗೊತ್ತಿಲ್ಲ ನಮ್ಗೆ. ಈಗ ನಿಮ್ಗೆ ಗೊತ್ತಾಗ್ತಾ ಇರತ್ತೆ. ಇವಾಗ ಸುದೀಪ್ ಸರ್ ಮಾತಾಡಿರೋದು ಹತ್ತು ಕೋಟಿ ಜನ, ಎಂಟು ಕೋಟಿ ಜನ, ಇಡೀ ಎಲ್ಲಾ ಕಡೆ ಟೆಲಿಕಾಸ್ಟ್ ಆಗ್ತಾ ಇರತ್ತೆ. ಈಗ ನಿಮ್ಗೆ ನಿಮ್ಮ ಒಳ್ಳೆ ಮರ್ಯಾದೆ ಬರ್ತಿದೆ ಈಶಾನಿ ಅವರೇ. ಹೇಳ್ತಾರಲ್ಲ, ಮಾಡಿದ್ದುಣ್ಣ ಮಹಾರಾಯ ಅಂತ. ನೀವು ಮಾಡಿದ್ದನ್ನ ನೀವೇ ತಿನ್ಬೇಕು, ಬೇರೆಯವ್ರು ಬಂದು ತಿನ್ನಲ್ಲ, ಗೊತ್ತಾಯ್ತಾ? ಇವಾಗ ನೀವು ನಿಮ್ದು ತಿನ್ನಕ್ ಶುರು ಮಾಡ್ತೀರಾ. ಇನ್ನ ನಿಮ್ಗೆ ಗೊತ್ತಿಲ್ಲ ಟ್ರೋಲ್ ಪೇಜಸ್ ಅವ್ರು ಹೇಗೆ ಅಂತ. ಇನ್ನು ಶುರು ಮಾಡ್ತಾರೆ ಟ್ರೋಲ್ ಪೇಜಸ್ ಅವರು. ಎಲ್ಲರೂ ಸುದೀಪ್ ಸರ್ ಸ್ಟೇಟ್ಮೆಂಟ್ ಕಾಯ್ತಾ ಇದ್ರು. ನಾನು ಇದೊಂದೇ ಕಾರಣಕ್ಕೆ ಕಾಯ್ತಾ ಇದ್ದೆ, ಸುದೀಪ್ ಸರ್ ಈ ಟಾಪಿಕ್ ಮುಟ್ತಾರ ಮುಟ್ಟಲ್ವಾ ಅಂತ. ತುಂಬಾ ಚೆನ್ನಾಗಿ ಮಾತಾಡಿದ್ದಾರೆ ಸುದೀಪ್ ಸರ್ ಅಂತ ಇದ್ರ ಬಗ್ಗೆ. ಯಾಕಂದ್ರೆ ಆತರ ಮಾತಾಡ್ಬೇಕು. ಮಾತಾಡ್ಲಿಲ್ಲ ಅಂದ್ರೆ ಮುಂದೆ ಇನ್ನೊಬ್ಬ ಬಂದು ಇದೇ ತರ ಸ್ಟೇಟ್ಮೆಂಟ್ ಮಾಡ್ತಾನೆ. ಸುದೀಪ್ ಸರ್ ಮಾತಾಡಿರೋದಕ್ಕೆ ಇವತ್ತು ಎಲ್ಲಾರು ಒಂದ್ ಬುದ್ಧಿ ಕಲ್ತಿದ್ದಾರೆ. ಲಾಸ್ಟ್ ಅಲ್ಲೂ ಅಷ್ಟೇ, ಸುದೀಪ್ ಸರ್ ಏನಾದ್ರು ಹೇಳಿ ಪ್ರತಾಪ್ ಅವರೇ, ಇಷ್ಟೇ ಮಾಡಿದಾರೆ ಈಶಾನಿ ಅವರು ಅಂತ ಹೇಳಿದ್ರೆ, ಆ ಈಶಾನಿ ದೀದಿ ಅಂತ ಶು- ಹೇಳಕ್ ಶುರು ಮಾಡ್ತಾರೆ. ಅವಾಗ ಸುದೀಪ್ ಸರ್ ಅಲ್ಲೂ ಅನ್ಸ್ಬಿಡುತ್ತೆ, ಈ ನನ್ ಮಗ ಏನು ಹೇಳಲ್ಲ ಅನ್ಬಿಟ್ಟು. ಅವಾಗ ಸುದೀಪ್ ಸರೇ ಹೇಳ್ಕೊಟ್ಬಿಡ್ತಾರೆ, ಹೇಳ್ರಿ ಪ್ರತಾಪ್ ಅವರೇ, ನಿಮ್ ಕ- ಯಾರಿಗೂ ಕಾಣಿಸ್ದೇ ಇರೋ ಕಕ್ಕ ಅವ್ರು ಅವ್ರಿಗೆ ಕಾಣಿಸಿದೆ ಅಂದ್ರೆ ಆ ಖುಷಿ ಪಡ್ಲಿ, ಅದೃಷ್ಟ ಅವರಿಗೆ ಅಂತ ಹೇಳ್ತಾರೆ. ಅವಾಗ ಅದನ್ನೇ ಇವನ್ ರಿಪೀಟ್ ಮಾಡ್ತಾನೆ ಪ್ರತಾಪ್. ಅರ್ಥ ಮಾಡ್ಕೊಳ್ಳಿ, ಇನ್ನೋಸೆಂಟ್ ಅವನು. ಅವ್ನು ಇನ್ನೋಸೆಂಟ್ ಕಾರ್ಡ್ ಪ್ಲೇ ಮಾಡ್ತಾ ಇಲ್ಲ, ಬೇರೆಯವ್ರನ್ನ ಬಕ್ರಾ ಮಾಡ್ತಾ ಇಲ್ಲ, ಬೇರೆಯವ್ರನ್ನ ಇದನ್ ಮಾಡ್ತಾ ಇಲ್ಲ. ಅವ್ನ್ ಇರೋದೇ ಹಂಗೆ ಕಣ್ರಿ. ಅದನ್ನ ನೀವು ಇನ್ನೋಸೆಂಟ್ ಕಾರ್ಡು, ಸಿಂಪತಿ ಕಾರ್ಡು, ಅವ್ನ ಮನೆಯವ್ರಿಗೆಲ್ಲ ಬಕ್ರ ಆಗ್ತಿದೆ, ಇನ್ನ ಒಂದ್ ಕಾಗೆ ಹಾರಿಸ್ತಿದ್ದಾನೆ, ಇನ್ನ ಒಂದ್ ಡ್ರೋನ್ ಹಾರಿಸ್ತಿದ್ದಾನೆ ಅಂದ್ರೆ ಎಲ್ಲಿ ರೀ ಹಾರಿಸ್ತಾನೆ? ಸಿ, ಆಚೆ ಏನ್ ಮಾಡಿದಾನೋ ಅದು ನಮಗ್ ಅವಶ್ಯಕತೆ ಇಲ್ಲ. ಈಗ ಆಚೆ ಹೋದ್ಮೇಲೆ ಏನ್ ಮಾಡ್ತಾನೋ ಅದು ನಮಗ್ ಅವ- ಅವಶ್ಯಕತೆ ಇಲ್ಲ. ಈಗ ಸದ್ಯಕ್ಕೆ ಮನೇಲಿ, ಬಿಗ್ ಬಾಸ್ ಮನೇಲಿ ಇಪ್- ಎಷ್ಟು ನೂರ್ ಕ್ಯಾಮ್ರಾ ಏನೋ ಇದೆ, ಐವತ್ತ ನೂರ ಕ್ಯಾಮ್ರಾ ಇದೆ. ಆ ನೂರ್ ಕ್ಯಾಮ್ರಾ ಮುಂದೆ ಅಟ್ಲೀಸ್ಟ್ ಅವನು ಫೇಕ್ ಆಗಿ ಆಟ ಆಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅಟ್ಲೀಸ್ಟ್ ಈ ನೂರ್ ದಿವಸದಲ್ಲಿ ಎಲ್ಲೋ ಒಂದು ನಿಮಿಷ ಆದ್ರೂ ಅವ್ನ್ ರಿಯಲ್ ಕ್ಯಾರೆಕ್ಟರ್ ಹೊರಗ್ ಬರ್ಬೇಕಾಗಿತ್ತಲ್ರಿ. ಈ ಬರ್ತಿಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅವ್ನ್ ಮಾಡ್ತಿರೋದೇ ಅದು, ಅವ್ನ್ ಅವ್ನ್ ವ್ಯಕ್ತಿತ್ವ ಇರೋದೇ ಅದು ಅಂತ ಅರ್ಥ ಮಾಡ್ಕೊಳ್ಳಿ. ಸೊ ಕಾಗೆ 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 ಅಂತ ಹೇಳ್ಬಿಟ್ಟು ಈ ಕಾಗೆ ಆಗಿದ್ ಯಾರು ಗೊತ್ತಾಗ್ತಾ ಇದೆಯಲ್ಲ, ಯಾರ್ ಕಾಗೆ ಆದ್ರು ಅಂತ. ನಾನಂತೂ ಆಗ್ಲಿಂದ ಫುಲ್ ಖುಷಿ ಆಗ್ಬಿಟ್ಟಿದೀನಿ ಈ ವಿಡಿಯೋ ನೋಡ್ತಾ ಇದ್ದೆ. ಪ್ಲಸ್ ಸುದೀಪ್ ಸರ್ ಅಂತೂ ಪಿನ್ ಟು ಪಿನ್ ಏನೇನ್ ಮಾತಾಡ್ಬೇಕೋ ಅದನ್ನ ಮಾತಾಡಿ ಮಾತಾಡಿರೋದೇ ಎರಡರಿಂದ ಮೂರ್ ನಿಮಿಷ ಈಶಾನಿ ಬಗ್ಗೆ. ಬಟ್ ಆ ಮೂರ್ ನಿಮಿಷ ಕರಗಿಸ್ಕೊಬೇಕು ಹೊಟ್ಟೆಲ್ ಹಾಕೊಂಡು ಅಂದ್ರೆ ಅವಳಿಗೆ ಮೂರು ವರ್ಷ ಬೇಕಾಗುತ್ತೆ, ಆ ತರ ಮಾತಾಡಿದ್ದಾರೆ. ಇನ್ನೇನ್ ಮುಂದಿನ ವಾರ ಫಿನಾಲೆ ವೀಕ್ ಬೇರೆ ಇದೆ. ಫಿನಾಲೆ ವೀಕ್ ಯಾವ ಮುಖ ಎತ್ಕೊಂಡ್ ಬರ್ತಾಳೆ ಅಂತ ನನಗೆ ಗೊತ್ತಿಲ್ಲ. ಈಶಾನಿ ಅವರು ಎತ್ಕೊಂಡ್ ಬಂದ್ರು ಸುದೀಪ್ ಸರ್ ನನ್ಗನ್ಸೋ ಮಟ್ಟಿಗೆ ಅವಳ ಕಡೆ ಮಾತಾಡ್ಸೋದು ಕಡಿಮೆ, ಅವಳ ಕಡೆ ನೋಡೋದು ಕಡಿಮೆ ಅನ್ಸುತ್ತೆ. ನಾನ್ ಹೇಳೋದೊಂದೇ, ಈಶಾನಿ ಅವರೇ, ನೀವು ಫಿನಾಲೆ ವೀಕ್ ಬರ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಬರಕ್ ಹೋಗ್ಬೇಡಿ. ಎಲ್ಲಿದ್ರ ಮನೇಲಿ ಮನೇಲಿ ದೊಡ್ಡ ಟಿವಿ ಇದೆ, ಆ ದೊಡ್ಡ ಟಿವಿಯಲ್ಲಿ ನೋಡ್ಬಿಡಿ. ಬಂದ್ರೆ ಮಾತ್ರ ನೀವು ವಾಪಸ್ ಹೆಂಗ್ ಹೋಗ್ತೀರಾ ನನ್ಗಂತೂ ಗೊತ್ತಿಲ್ಲ. ಯಾಕಂದ್ರೆ ಅಷ್ಟು ಅಂದ್ರೆ ಅಷ್ಟು ಬೇಜಾರಾಗೋಗಿತ್ತು ನನ್ಗೆ ಅಂತಲ್ಲ, ಹತ್ತು ಕೋ ಏ- ಏಳು ಕೋಟಿ ಕನ್ನಡಿಗರಿಗೂ ಅಷ್ಟೇ ಅಷ್ಟು ಬೇಜಾರ್ ಮಾಡಿಸ್ಬಿಟ್ಟಿದ್ರಿ ನೀವಂತೂ ಪ್ರತಾಪ್ ಅವ್ರ ಬಗ್ಗೆ ಮಾತಾಡಿ ಮಾತಾಡಿ ಮಾತಾಡಿ. ಅದು ಹೇಳ್ತೀರಾ Pratap I don't like you, ನೀನಂದ್ರೆ ನಂಗೆ ಇಷ್ಟ ಇಲ್ಲ. Okay, that is okay, at least ಹಂಗ್ ಮಾತಾಡ್ಬೋದಾಗಿತ್ತು. ಅದ್ರಲ್ಲಿ ಕಾಗೆ ಅಂತ ಬಂದಿದ ತಕ್ಷಣ ಫಸ್ಟ್ ಸ್ಟೇಟ್ಮೆಂಟ್ ಕೊಡೋದೇ ನೀವು ಕಾಗೆ ಅಂತ. ಈ ಕಾಗೆ ಯಾರಾದ್ರೆ ಹೇಳಿ, ಯಾರ್ರೀ ಆದ್ರು ಕಾಗೆ? ಅವನಾದ್ನ ನೀವಾದ್ರ? ಪ್ಲಸ್ ಅದು ಕಾಗೆ, ಎಸ್ಪೆಷಲಿ ನೀವು ಕಾಗೆ ಅಂತ ಬಳಸಿದ್ದಕ್ಕೆ ಅಂತ ನಮ್ಗೆ ಇನ್ನ ಗೊತ್ತಾಗಿಲ್ಲ. ಯಾಕೆ ಅಲ್ಲೂ ರೇಸಿಸಮ್ ತಗೊಂಬರೋಣ ಅಂತನಾ, ಅವ್ನ್ ಕರ್ವಿಗಿದಾನೆ, ಅವ್ನ್ ಈ ತರ ಮಾಡ್ತಿದ್ದಾನೆ ಅಂತ. ಸೊ ಅದು ಅಲ್ಲೂ ರೇಸಿಸಮ್ ತಗೊಂಬಂದ್ಬಿಡೋಣ ಅಂತನಾ? ನೀ ಏನ್ರಿ ಇದು, ನೀವ್ ಇಪ್ಪತ್ತೊಂದನೇ ಸೆಂಚುರಿಯಲ್ಲಿ ಇದೀರ, ಅಲ್ಲೂನು ಬ್ಲಾಕ್ ಅಂಡ್ ವೈಟ್ ಅದು ಇದು ಅಂತ ಏನೇನೋ ತಗೊಂಬಂದ್ ಆಡ್ ಮಾಡಿ. ನೀವು first of all Bigg Boss ಮನೆಗೆ ಬಂದಿದ್ ಏನಕ್ಕೆ ಅಂದ್ರೆ ನೀವು ರಕ್ಷಕರು ಬೇಕು ಅಂತ ನನ್ನ ಹತ್ರ ಜಗಳ ಮಾಡೋಣ ಅಂತ. ರಕ್ಷಕರು ಅಷ್ಟೇ ಬೇಕು ಅಂತ ಹೋಗಿ ಬೆಡ್ಶೀಟ್ ಅದೇನೋ ವಿಚಾರಕ್ಕೆ ನಾನು ಸ್ಟೇಟ್ಮೆಂಟ್ ಕೊಟ್ರೆ ಸರಿ ಇರಲ್ಲ ಕಣೋ ಅದು ಇದು ಅಂತ ಮಾತಾಡ್ಕೊಂಡ್ ಬರ್ತಾರೆ. ಮಲ್ಗಿರೋರನ್ನ ಎಬ್ಬರ್ಸ್ಬಿಟ್ಟು ಜಗಳ ಮಾಡ್ಕೊಂಡ್ ಬರ್ತಾರೆ. ನೀವ್ ನೋಡಿದ್ರೆ ಕಾಗೆ ಅಂತ ಸ್ಟೇಟ್ಮೆಂಟ್ ಕೊಡ್ತೀರಾ. ನಿಮ್ಮಿಬ್ರನ್ನು ನೋಡ್ತಾ ಇದ್ರೆ ಆಚೆ ಕಡೆಯಿಂದ ಮಾತಾಡ್ಕೊಂಡೇ ಬಂದಂಗಿದ್ದೀರಾ. ಡ್ರೋನ್ ಪ್ರತಾಪನ ಫೇಮ್ ಹಾಳ್ ಮಾಡ್ಬೇಕು, ಡ್ರೋನ್ ಪ್ರತಾಪ್ನ ಹೆಸರು ಹಾಳ್ ಮಾಡ್ಬೇಕು, ಡ್ರೋನ್ ಪ್ರತಾಪ್ ಕಾನ್ಫಿಡೆಂಟ್ ನ ನಾವು ಹೊಡಿಬೇಕು, ಡ್ರೋನ್ ಪ್ರತಾಪನ ಹೇಗಾದ್ರೂ ಮಾಡಿ ನಾವು ಎಲಿಮಿನೇಟ್ ಮಾಡ್ಬೇಕು, ಅವ್ನ್ ಫಿನಾಲೆ ವೀಕ್ ಹೋಗ್ಬಾರ್ದು ಅಂತ ಇಬ್ರು ಮಾಸ್ಟರ್ ಪ್ಲಾನ್ ಹಾಕೊಂಡ್ ಬಂದಂಗ್ ಇತ್ತಪ್ಪ ನಾವಂತೂ ನೋಡ್ತಾ ಇದ್ರೆ. ಯಾಕಂದ್ರೆ ಅದು ತುಂಬಾ ಅಂದ್ರೆ ತುಂಬಾ ಎವಿಡೆಂಟ್ ಆಗಿ ಕಾಣಿಸ್ತಾ ಇತ್ತು.
ಎಲ್ಲಾರು ಅಷ್ಟೇ ಹೇಳೋದಷ್ಟೇ, ತುಂಬಾ ಅಂದ್ರೆ ತುಂಬಾ ಎವಿಡೆಂಟ್ ಆಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಹೇಳೋದು, ಒಂದು ಸ್ಟೇಟ್ಮೆಂಟ್, ಒಂದು ಮಾತು ಇಡೀ ಮನೇನ್ ಮುರಿಯುತ್ತಂತೆ. ಅದೇ ನೀವು ಮಾಡಿರೋದು ಈಶಾನಿ ಅವರೇ. ನಿಮ್ಮ ಕೈಯಲ್ಲಿರೋ ಏನಂತಾರೆ ಆಪರ್ಚುನಿಟಿನ ನೀವಾಗ ನೀವೇ ಹೊಡ್ಕೊಂಡ್ರಿ ಅಂತಾರಲ್ಲ, ಅದು ಇದನ್ನೇ ಅಂತಾರೆ. ಇವಾಗ ಡ್ರೋನ್ ಪ್ರತಾಪ್ ನೀವೇನ್ ಮಾಡಿದ್ರಿ ಗೊತ್ತಾ? ಜನ ಇನ್ನ ಬೇಜಾನ್ ಜನಕ್ಕೆ ಡ್ರೋನ್ ಪ್ರತಾಪನ್ ಇಷ್ಟ ಆಗೋ ತರ ಮಾಡ್ತಾ ಇದೀರಾ. ನೀವು ಅವನನ್ನ ತುಳಿಬೇಕು ಅಂತ ಬಂದಿದ್ದೆ ಹೊರತು ಈಗ ಏನಾಗ್ತಾ ಇದೆ ಅಂದ್ರೆ, ನೀವೇ ಡ್ರೋನ್ ಪ್ರತಾಪ್ ಅವ್ರನ್ನ ಇನ್ನ ತುಂಬಾ ಅಂದ್ರೆ ತುಂಬಾ ಜನ ಇಷ್ಟಪಡೋ ತರ ಮಾಡ್ತಾರೆ. ತುಂಬಾ ಜನ ಡ್ರೋನ್ ಪ್ರತಾಪನ್ನ ಏನಂತಾರೆ ವೋಟ್ ಮಾಡೋ ತರ ಮಾಡ್ತಾರೆ. ಡ್ರೋನ್ ಪ್ರತಾಪನ ಫಿನಾಲೆ ಗೆಲ್ಲೋ ತರ ನೀವೇ ಮಾಡ್ತಾ ಇದ್ದೀರಾ. ಅವನಂತ ಅವನಿಗೆ ಅವನೇ ಮಾಡ್ಕೊಂಡಿಲ್ಲ. ಇವತ್ತವರೆಗೂ ಹೇಳ್ಬೇಕು ಅಂದ್ರೆ ಅವನ್ಗೆ ಅವ್ನ್ ಮಾರ್ಕೆಟಿಂಗ್ ಮಾಡ್ಕೊಂಡಿರೋದೇ ಕಡಿಮೆ. ಬೇರೆಯವ್ರು ಅವನನ್ನ ಬೈದು, ಬೇರೆಯವ್ರು ಅವ್ರನ್ನ ಹೀಯಾಳ್ಸಿ, ಬೇರೆಯವ್ರು ಅವನನ್ನ ಡಿಗ್ರೇಡ್ ಮಾಡ್ಬೇಕು, ಅವನನ್ನ ಕೆಳಗಡೆ ತರಬೇಕು, ಅವನನ್ನ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಏನೇನ್ ಮಾಡಿದಾರೋ ಅದರಿಂದ ಅವನ್ಗೆ ಹತ್ತಲ್ಲ ನೂರರಷ್ಟು ಮಾರ್ಕೆಟಿಂಗ್ ಆಗಿದೆ ಆಚೆ ಕಡೆ, ನೂರರಷ್ಟು ಒಳ್ಳೆ ತನ ಪಡೆದಿದ್ದಾನೆ, ನೂರರಷ್ಟು ಜನಕ್ಕೆ ರೀಚ್ ಆಗಿದೆ. ಒಬ್ರಿಗೆ ರೀಚ್ ಆಗೋ ಜಾಗದಲ್ಲಿ ನೂರ್ ಜನಕ್ಕೆ ರೀಚ್ ಆಗುತ್ತೆ. ಯಾಕಂದ್ರೆ ಈ ಕಾಲ ಹಂಗಿದೆ ಕಣ್ರಿ. ಎಲ್ಲಾರು ಸತ್ಯಕ್ ಸತ್ಯ ಅಂತಾರೆ, ಸುಳ್ಳುಗ್ ಸುಳ್ಳು ಅಂತಾರೆ. ಯಾರು ನಿಮ್ ತರ ಇದೇನ್ ಮಾಡಿಲ್ಲ. ಪ್ಲಸ್ ನಿಮಗೆ ಪ್ರತಾಪ್ ಅವ್ರ ಜೊತೆ ಏನಕ್ಕೆ ಅಷ್ಟೊಂದು ಗ್ರಡ್ಜ್ ಇದೆ ಅಂತಾನೂ ಗೊತ್ತಿಲ್ಲ, ಏನಕ್ಕೆ ಅಷ್ಟೊಂದು ದ್ವೇಷ ಅಂತಾನೂ ಗೊತ್ತಿಲ್ಲ ನಮ್ಗೆ. ಯಾಕಂದ್ರೆ ಇಬ್ರು ಚೆನ್ನಾಗೇ ಇದ್ರಿ. ಇದ್ದಕ್ಕಿದ್ದಂಗೆ ಯಾವ ಆಚೆಯಿಂದ ಬಂದು ಅದು ಕೈ ಹಿಂಗಲ್ಲ, I don't like you Pratap ಅಂತ. We don't know ಏನಕ್ಕೆ ಅಂತ. But end of the day we all are satisfied. ನಾವ್ ಈ ಮೂಮೆಂಟ್ಗೋಸ್ಕರ ಕಾಯ್ತಾ ಇದ್ರಿ ಸೆಲೆಬ್ರೇಟ್ ಮಾಡೋದಕ್ಕೆ. ಸೊ ಇದ್ ಇದು ಸೆಲೆಬ್ರೇಟ್ ಮಾಡೋ ಟೈಮು ನಮ್ಗಂತೂ. ನಮ್ಗೆ ಅಂದ್ರೆ ನಾನು ಯಾವ್ದೇ ಕಂಟೆಸ್ಟೆಂಟ್ ಇದ್ದೀರೋ ಆ ಜಾಗದಲ್ಲಿ ನಾವು ಸೆಲೆಬ್ರೇಟ್ ಮಾಡ್ತಾನೆ ಇದ್ರಿ. Because justice is served ಅಂತಾರಲ್ಲ, ನ್ಯಾಯ ಸ್- ದೊರಕಿದೆ, ನ್ಯಾಯ ಬೇಕು ಅಂತ ಕೇಳಿದಿಕ್ಕೆ. ಸೊ ನ್ಯಾಯ ದೊರಕಿದೆ. ಡ್ರೋನ್ ಪ್ರತಾಪ್ಗಂತೂ ಇಲ್ಲಿ ಒಂದ್ ದೊಡ್ಡ ಪ್ಲಸ್ ಪಾಯಿಂಟ್ ಆಗಿದೆ. ಸೊ ಇನ್ನ ಫಿನಾಲೆಗೆ ಹೋಗಿಲ್ಲ ಡ್ರೋನ್ ಪ್ರತಾಪ್ ಫಿನಾಲೆ ವೀಕ್ಗೆ, ಬಟ್ ಪಕ್ಕಾ ಕಾಲಿಡ್ತಾನೆ ಅಂತ ನಮಗಂತೂ ಅನ್ನಿಸ್ತಿದೆ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ. And end of the day, ಕಾಗೆ ಕಾಗೆ ಕಾಗೆ, ಇಲ್ಲಿಗೆ ಟಾಪಿಕ್ ಬಿಟ್ಬಿಡೋಣ. ಈಶಾನಿ ಅವ್ರೇನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಯ್ತು. ಈಗ ಕಾಗೆ ಯಾರು, ಕಾಗೆ ಕಕ್ಕ ಮಾಡ್ಕೊಂಡು ಎಲ್ಲಾರ್ಗು ಬಳಿತಾ ಇರೋದ್ ಯಾರು, ಕಾಗೆ ಕಾ ಕಾ ಅಂತ ಇರೋದ್ ಯಾರು ಅಂತ ಎಲ್ಲಾರ್ಗು ಗೊತ್ತಾಗ್ತಾ ಇದೆ. ಇದ್ರಲ್ಲಿ ನಾವು ಮುಗ್ಸೋಣ ನಮ್ ವಿಡಿಯೋನ.